ನನಗೋಸ್ಕರ, ನನ್ನ ಭವಿಷ್ಯಕ್ಕೋಸ್ಕರ ದುಡಿತಾ ಇದ್ದೀನಿ. ನಾನು ಓದ್ ಮುಗಿಸಿ ಮದುವೆ ಆದರೂ ಲಕ್ಷಣವಾಗಿ ಎರಡು ಮಕ್ಕಳ ತಾಯಿ ಆಗ್ತೀನಿ, ಹೆದರಬೇಡ. ಪೂರ್ವಿ ಬೇಸರವಾಗಿ ನುಡಿದ್ಲು. ಈಗೇನು ನೀನು ಬರ್ತೀಯೋ ಇಲ್ವೋ? ಅದೇನು ಕುದುರೆ ಮೇಲೆ ಬಂದವಳ ಹಾಗೆ ಆಡ್ತೀಯ? ಕುತ್ಕೋ, ಸ್ವಲ್ಪ ಕಾಫಿ ಕೊಡ್ತೀನಿ ಮನೋರಮ್ಮ ಹೇಳುತ್ತಿರುವಾಗಲೇ ಅಶೋಕ್ ಶೀಲಾಳೊಡನೆ ಬಂದ. ಏನೇ ಪೂರ್ವಿ, ಮನೆ ಕಡೆ ಬಂದು ಎಷ್ಟು ದಿನಗಳಾಗಿತ್ತು. ತುಂಬ ಕೆಲಸ ಕಣೋ, ಬಿಡುವೆ ಆಗ್ತಿಲ್ಲ. ಚೆನ್ನಾಗಿದ್ದೀರಾ ಶೀಲಾ? ನೀವು ತುಂಬ ಅಪರೂಪ ಆಗ್ಬಿಟ್ರಿ. ನೀವಾದರೂ ಮನೆ ಕಡೆ ಬರಬಾರ್ದಾ? ಪೂರ್ವಿ ಕೆನ್ನೆ ಉಬ್ಬಿಸಿದ್ಲು. ನೀನು ನಿಮ್ಮಪ್ಪ ಇಬ್ಬರು ಮನೆಯಲ್ಲಿರಲ್ಲ, ನಾವೇನು ಗೋಡೆ ಮುಟ್ಟಿ ಹೋಗೋಕ್ಕೆ ಬರಬೇಕಾ? ಶೀಲಾ ನಕ್ಕಳು. ಅಶೋಕ್, ನೀನು ಬೀಗ ಹಾಕ್ಕೊಂಡು ಹೋಗು, ಬೀಗದ ಕೈ ನನ್ನ ಹತ್ರ ಇದ್ದೇ ಇದೆ. ಮುರುಳಿಗೆ ಜ್ವರ ಅಂತೆ, ಇವಳ ಜೊತೆ ಹೋಗಿ ನೋಡ್ಕೊಂಡು ಬರ್ತೀನಿ. ಮನೋರಮ್ಮ ಬೇರೆ ಸೀರೆ ಉಟ್ಟು ತಯಾರಾದರು. ಮಾವನಿಗೆ ದೇಹಕ್ಕಿಂತ ಮನಸ್ಸಿಗೆ ಕಾಯಿಲೆ ಜಾಸ್ತಿ, ಅದನ್ನು ಯಾವ ಡಾಕ್ಟರ್ ವಾಸಿ ಮಾಡ್ತಾರೆ? ಅಶೋಕ್ ಹೇಳಿದಾಗ ಪೂರ್ವಿಗೆ ಕಸಿಬಿಸಿಯಾಯಿತು. ಈ ಬಗೆಯ ಮಾತುಗಳನ್ನು ಕೇಳಬೇಕೆಂದೇ ಅವಳು ನೆಂಟರಿಷ್ಟರ ಮನೆಗೆ ಹೋಗುತ್ತಿರಲಿಲ್ಲ. ಎಲ್ಲರ ಅನುಕಂಪ ಕನಿಕರದ ದೃಷ್ಟಿ ಮುರುಳಿಯ ಮೇಲೆ, ಪರೀಕ್ಷಾತ್ಮಕ ನೋಟ ತನ್ನ ಮೇಲೆ. ಅದನ್ನು ಸಹಿಸೋದು ಅವಳಿಗೆ ಅಸಹನೀಯವೆನಿಸುತ್ತಿತ್ತು. ಮನೋರಮ್ಮ ಮುರುಳಿಗಾಗಿ ಗಂಜಿ ಮಾಡಿ ಪೂರ್ವಿಗಾಗಿ ಅನ್ನ ಹುಳಿ ಮಾಡಿಟ್ರು. ತುಂಬ thanks ಅತ್ತೆ, ನನಗೊಂದು ಕೆಲಸದ ಹೊರೆ ತಪ್ಪಿದೆ. ಸಾಕು ಸುಮ್ಮನೆ ಇರೆ, ನಾನೇನು ಬೀದಿಯಲ್ಲಿ ಹೋಗೋರ್ಗೆ ಮಾಡ್ತಾ ಇದ್ದೀನಾ? Thanks ಮಣ್ಣು ಮಸಿ ಎಲ್ಲ ನನ್ನ ಹತ್ರ ಹೇಳ್ಬೇಡ ಮನೋರಮ್ಮ ಗದ್ರಿದ್ರು. ಡಾಕ್ಟರ್ ಹರಿಪ್ರಸಾದ್ ಬಂದು ಮುರುಳಿಯನ್ನು ಪರೀಕ್ಷಿಸಿ ಇಂಜೆಕ್ಷನ್ ಹಾಕಿದ್ರು. ಮಾತ್ರೆ ಬರೆದು ಕೊಡ್ತೀನಿ, ದಿನಕ್ಕೆ ಮೂರು ಸಲ ಐದು ದಿನ ತಗೊಳ್ಳಿ, ಗಾಬರಿಯಾಗೋದೇನೂ ಇಲ್ಲ ಎಂದಾಗ ಪೂರ್ವಿ ತಡವರಿಸಿದ್ಲು. ಡಾಕ್ಟರ್, ನಿಮ್ಮ ಫೀಸ್? ಹರಿಪ್ರಸಾದ್ ಅವಳ ಭುಜ ತಟ್ಟಿದ್ರು. ನೀನು ಹೌಸ್ ಸರ್ಜನಿಸ್ ಮುಗಿಸಿ ಒಳ್ಳೆ ಕೀರ್ತಿವಂತಳಾಗಬೇಕು, ಅದೇ ನನ್ನ ಫೀಸ್, ಕೊಡ್ತೀಯಾ ತಾನೆ? ಪೂರ್ವಿ ನಕ್ಕು ತಲೆ ತಗ್ಗಿಸಿದಾಗ ಮುರುಳಿಯು ಕ್ಷಣವಾಗಿ ನಕ್ಕ. ಅತ್ತೆ, ನಾಳೆ ಬೆಳಿಗ್ಗೆ ಅಪ್ಪನ ಜೊತೆ ಇರ್ತೀಯಾ? ನಮ್ಮ ಎಚ್ ಒ ಡಿಗೆ ಹೇಳದೆ ನಾವು ರಜಾ ಹಾಕೋ ಹಾಗಿಲ್ಲ, ಬೇಗ ಹೋಗಿ ಬಂದ್ಬಿಡ್ತೇನೆ. ಪೂರ್ವಿ ಊಟ ಮಾಡುತ್ತಿರುವಾಗ ಅತ್ತೆಯ ಮುಂದೆ ಹೇಳಿದ್ಲು. ನಾಳೆ ನನಗೆ ಆಗಲ್ವಲ್ಲೇ ಪುಟ್ಟಿ, ಶೀಲಾ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದಾರೆ, ಹೋಗದಿದ್ರೆ ಏನಾರು ಅನ್ಕೊಂತಾಳೆ. ಮಧ್ಯಾಹ್ನದ ಮೇಲೆ ಬೇಕಿದ್ರೆ ಬರ್ತೀನಿ ನೋಡು. ನೀನ್ಯಾಕಷ್ಟು ಒದ್ದಾಡ್ತೀಯ ಪೂರ್ವಿ, ನಾನೊಬ್ಬನೇ ಮಲಗಿರ್ತೀನಿ, ನಿನ್ನ ಪಾಡಿಗೆ ನೀನು ಡ್ಯೂಟಿಗೆ ಹೋಗ್ಬಾ. ಮುರುಳಿ ಅಭಯ ನೀಡಿದ್ರೂ ಅವಳಿಗೆ ಸಮಾಧಾನವಿರಲಿಲ್ಲ.
ವಾರ್ಡ್ನಲ್ಲಿ ರೌಂಡ್ಸ್ ಮಾಡ್ತಿದ್ದಾಗ ಪ್ರದೀಪ್ ಆಗಾಗ ಪೂರ್ವಿಯನ್ನು ಗಮನಿಸುತ್ತಿದ್ದ. ಕರಿ ದುಂಬಿಗಳನ್ನು ಸೆರೆ ಹಿಡಿದಂತೆ ಪ್ರಖರವಾಗಿ ಕಾಣುತ್ತಿದ್ದ ಅವಳ ಕಣ್ಗಳಲ್ಲಿ ಇಂದು ಹೊಳಪು ಮಾಸಿತ್ತು. ಕಾರ್ಮೋಡ ಮುಸುಕಿದಂತಿದ್ದ ಅವಳ ಮುಖ ಕಳಹೀನವಾಗಿತ್ತು. ಯಾಕೆ ಪೂರ್ವಿ, ಹುಷಾರಿಲ್ವಾ? ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದಾಗ ಪೂರ್ವಿ ನಸುನಕ್ಕಳು. No, I am all right. ಅವಳ ನಗು ಕಣ್ಗಳಲ್ಲಿ ಪ್ರತಿಬಿಂಬ ಮೂಡಿಸೋದೇ ತುಟಿ ಅಂಚಿನಲ್ಲಿ ಕರಗಿ ಹೋಯಿತೆಂದು ಅವನ ಸೂಕ್ಷ್ಮ ಕಣ್ಗಳು ಗಮನಿಸಿರಲಿಲ್ಲ. ಅಂದು ಪ್ರಭಾ ಬಂದಿರಲಿಲ್ಲ. ವಿಭಾ ಸರ್ವ ಅಲಂಕಾರ ಭೂಷಿತಳಾಗಿ ಕಾಮನ ಬಿಲ್ಲಿನಂತೆ ಆಕರ್ಷಣೆ ಬೀರುತ್ತಾ ಬಂದ್ಲು. ಹಾಯ್ ಪೂರ್ವಿ, ಪ್ರಭಾ ನಿನಗೊಂದು ಮೆಸೇಜ್ ಕಳಿಸಿದ್ದಾಳೆ. ಇವತ್ತು ನೀನು ಅವಳ ಪರವಾಗಿ ರಿವಿಲಿಂಗ್ ಡ್ಯೂಟಿ ಮಾಡಿದ್ರೆ ಅವಳು ನಾಡಿದ್ದು ನಿನ್ನ ಡ್ಯೂಟಿ ಮಾಡ್ತಾಳಂತೆ. ಪ್ರಭಾ ಯಾಕೆ ಬಂದಿಲ್ಲ? ಅವಳ ಕಸಿನ್ ಮದುವೆ ಅಂತ ದೇವರಾಯನ ದುರ್ಗಕ್ಕೆ ಹೋಗಿದ್ದಾಳೆ. ಪೂರ್ವಿಗೆ ತಲೆ ಚಚ್ಚಿಕೊಳ್ಳುವಷ್ಟು ಬೇಸರವಾಯಿತು. ಇಲ್ಲ ವಿಭಾ, ಇವತ್ತು ನನಗೆ ಡ್ಯೂಟಿ ಮಾಡೋಕ್ಕಾಗಲ್ವೇ? ಪ್ಲೀಸ್ ಇವತ್ತು ನೀನೇ ಪ್ರಭಾ ಡ್ಯೂಟಿ ಮಾಡಿಬಿಡು. ವಿಭಾ ಪೆಚ್ಚೆಂದು ತುಟಿ ಸೊಟ್ಟ ಮಾಡಿದ್ಲು. ಇವತ್ತು ಸಂಜೆ ನನಗೆ ಬೇರೆ ಎಂಗೇಜ್ಮೆಂಟ್ ಇದೆಯಮ್ಮ. ನಿಮ್ಮ ವಿಮ್ಸ್ ಫ್ಯಾನ್ಸಿಗೆ ನಾನು ಕುಣಿಯೋಕ್ಕಾಗಲ್ಲ. ಪೂರ್ವಿಯ ಸಹನೆ ಮೀರಿತು. ಯಾಕೆ ವಿಭಾ ಹಾಗೆ ಮಾತನಾಡ್ತೀಯಾ? ಫ್ರೆಂಡ್ಸ್ ಅಂದಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ವಾ? ನಿನ್ನ ಡ್ಯೂಟಿ ನಾನು ಎಷ್ಟು ಸಲ ಮಾಡಿದ್ದೀನಿ, ಇವತ್ತು ಒಂದು ದಿನ ನೀನು ಮಾಡಲ್ಲ ಅಂತೀಯಾ? ಡ್ಯೂಟಿ ಅಲರ್ಟ್ ಮಾಡೋದು ನಮ್ಮ ಆರ್ ಎಮ್ ಒ, ನೀನಲ್ಲ. ಪ್ರಭಾ, ನಿನಗೆ ಹೇಳ್ತಾ ಇದ್ದೀನಿ, ಡ್ಯೂಟಿ ಮಾಡೋದು ಬಿಡೋದು ನಿಮ್ಮಿಬ್ಬರ ತಲೆನೋವು. ನಿಮ್ಮ ಫೂಲಿಶ್ನೆಸ್ಗೆ ನಾನು ನನ್ನ ಪ್ರೋಗ್ರಾಮ್ ಚೇಂಜ್ ಮಾಡೋಕ್ಕಾಗಲ್ಲ, ಸಾರಿ ಎಂದು ವಿಭಾ ಸಂಜಯ್ನತ್ತ ನಡೆದ್ಲು. ಪೂರ್ವಿಗೆ ದಿಕ್ಕು ತೋರಲಿಲ್ಲ. ಸಂಜಯ್ನಂತೂ ಕೇಳುವಂತೆಯೇ ಇಲ್ಲ. ಗುರುದತ್ ನೈಟ್ ಡ್ಯೂಟಿ ಮಾಡ್ತಿದ್ದ. ಮಹೇಶ್ನಿಗೆ ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರವಿತ್ತು. ಪ್ರದೀಪ್ನನ್ನು ಕೇಳಿದರೆ, ಛೇ, ಮೊನ್ನೆ ತಾನೇ ಅಷ್ಟೊಂದು ಡ್ಯೂಟಿ ಮಾಡಿದ್ದಾನೆ, ಬೇರೆ ದಾರಿ ಇಲ್ಲದೆ ತಾನೇ ಸಂಜೆ ಡ್ಯೂಟಿ ಮಾಡಿದ್ರಾಯ್ತು ಎಂದ್ಕೊಂಡ್ಳು. ಮಧ್ಯಾಹ್ನ ಪ್ರದೀಪ್ ತಾನೇ ಪೂರ್ವಿಯನ್ನು ವಿಚಾರಿಸಿದ. ಏನು ಪೂರ್ವಿ, ಇವತ್ತು ಡ್ಯೂಟಿ ಬಗ್ಗೆ ಏನೋ ಪ್ರಾಬ್ಲಮ್ ಇದ್ದ ಹಾಗಿತ್ತು? ಎಲ್ಲ ಸಾಲ್ವ್ ಆಯಿತು ಬಿಡಿ. ಪೂರ್ವಿ ಸ್ಟೆಟಸ್ಕೋಪ್ ತೆಗೆಯುತ್ತಾ ಅನ್ಯಮನಸ್ಕಳಾಗಿ ಉತ್ತರಿಸಲು. ಎಲ್ಲ ಸಾಲ್ವ್ ಆಗಿದ್ರೆ ನಿಮ್ಮ ಮುಖ ಯಾಕೆ ಹೀಗಿರ್ತಿತ್ತು? ಇವತ್ತು ಬೆಳಗ್ಗೆಯಿಂದ ನಾನು ನೋಡ್ತಾನೆ ಇದ್ದೀನಿ, ನೀವು ಎಂದಿನಂತೆ ಇಲ್ಲ. ಏನು problem? You can tell me. ಅವನ ಧ್ವನಿಯಲ್ಲಿದ್ದ ಆತ್ಮೀಯತೆ, ಕಣ್ಗಳಲ್ಲಿದ್ದ ಶುದ್ಧ ಸ್ನೇಹ ಪರಿತೆ ಕಂಡು ಅವಳು ಸೋತ್ಲು.
ನಮ್ಮ ತಂದೆಗೆ ನಿನ್ನೆಯಿಂದ ಜ್ವರ. ಮನೆಯಲ್ಲಿ ಅವರನ್ನು ಕೇರ್ ಮಾಡೋಕ್ಕೆ ಬೇರೆ ಯಾರೂ ಇಲ್ಲ. ನಾನು ಸಂಜೆ ಡ್ಯೂಟಿ ಮುಗಿಸಿ ಮನೆಗೆ ಹೋಗೋ ತನಕ ಅವರೊಬ್ಬರೇ ಹೇಗೆ ಮ್ಯಾನೇಜ್ ಮಾಡ್ತಾರೋ ಅಂತ ಆತಂಕ ಅಷ್ಟೆ. ನಿಮ್ಮ ತಾಯಿ? ಪ್ರದೀಪ್ ಸಹಜವಾಗಿ ಕೇಳಿದ ಪ್ರಶ್ನೆಗೆ ಅವಳ ತಕ್ಷಣ ಉತ್ತರಿಸಲಿಲ್ಲ. ತಾಯಿಯೇ? ಅವಳು ಬದುಕಿದ್ದಾಳೋ ಸತ್ತಿದ್ದಾಳೋ ಒಂದು ತನಗೆ ತಿಳಿದಿಲ್ಲ. ತನಗೆ ಜನ್ಮ ನೀಡಿದಾಕೆ ಎಂಬುದು ಬಿಟ್ಟರೆ ತನ್ನ ತಾಯಿಯ ಬಗ್ಗೆ ಏನೂ ಗೊತ್ತಿಲ್ಲ. ಇಲ್ಲ, ತನಗೆ ಮಮತೆ ವಾತ್ಸಲ್ಯ ನೀಡಿದ ತಾಯಿ ತನ್ನ ಪಾಲಿಗೆ ಇಲ್ಲವಾದಂತೆ ತಾನೇ. I am sorry. ಪರವಾಗಿಲ್ಲ, ಈಗ ನಿಮ್ಮಿಂದ ನನಗೊಂದು ಉಪಕಾರ ಆಗಬೇಕಲ್ಲ. ಏನು ಉಪಕಾರ? ನಿಮಗೆ ಮಾಡಿ ಪುಣ್ಯ ಕಟ್ಕೊಳ್ಳೋಣ. ಪ್ರದೀಪ್ ಹುಬ್ಬೇರಿಸಿದಾಗ ಪೂರ್ವಿ ಕೆಂಪೇರಿದ್ಲು. ಏನಿಲ್ಲ, ಇವತ್ತಿನ ರಿಲೀವಿಂಗ್ ಡ್ಯೂಟಿ ನೀವು ಮಾಡ್ತೀರಾ, ನಿಮ್ಮ ಬೇರೆ ಡ್ಯೂಟಿ ನಾನು ಕಂಪೆನೆನ್ಸ್ ಮಾಡ್ತೀನಿ. ಪ್ರದೀಪ್ ನಕ್ಬಿಟ್ಟ. ಇಷ್ಟೇನಾ? ನಾನೇನೋ ಸೂರ್ಯ ಚಂದ್ರ ನಕ್ಷತ್ರ ತಂದ್ಕೊಡು ಅಂತ ಕೇಳ್ತೀರಾ ಅಂದ್ಕೊಂಡಿದ್ದೆ. ಹಾಗಿತ್ತು ನಿಮ್ಮ ಪೀಠಿಗೆ. ಕೈಗೆ ಎಟುಕದೆ ಇರೋದಕ್ಕೆ ನಾನೆಂದೂ ಆಸೆ ಪಡಲ್ಲ. ಪೂರ್ವಿ ಅವನನ್ನೇ ನೇರವಾಗಿ ದಿಟ್ಟಿಸಿ ಹೇಳಿದಾಗ ಪ್ರದೀಪ್ ಕಣ್ಣು ಕಿರಿದು ಮಾಡಿ ತುಟಿ ಓರೆ ಮಾಡಿದ. Is it? ಆದರೆ ಸುಲಭವಾಗಿ ಸಿಗೋದನ್ನು ಪಡೆಯೋದ್ರಲ್ಲೇ ಹೆಚ್ಚು ಸ್ವಾರಸ್ಯ ಇರಲ್ಲ. ಈಗ ನೀವು ನನ್ನ ಡ್ಯೂಟಿ ಮಾಡ್ತೀರೋ ಹೇಗೆ? ಪೂರ್ವಿ ಬೇಕೆಂದೇ ಮಾತು ಬದಲಾಯಿಸಿದ್ಲು. ರೈಟ್ ಮೇಡಮ್, ನೀವೀಗ ಮನೆಗೆ ಹೊರಡಿ. Thanks. Purvi ನಕ್ಕಾಗ ಅವಳ ಗಲ್ಲದ ಗುಳಿ ಕಂಡು ಅರೆ ಕ್ಷಣ ಮೈ ಮರೆತ. ಇವಳು ಚೆಲುವೆ ಅಲ್ಲವೆಂದು ಹೇಳಿದವರ್ಯಾರು? ಅವಳ ವಿಶಾಲವಾದ ಕಂಗಳ ಹೊಳಪು ಅವಳ ಕಿವಿಯಲ್ಲಿದ್ದ ಪುಟ್ಟ ವಜ್ರದ ಓಲೆಯನ್ನೇ ಮೀರಿಸುವಂತಿತ್ತು. ನಕ್ಕರೆ ಗುಳಿ ಬೀಳುವ ಗಲ್ಲ ಸಾವಿರ ಹೃದಯವನ್ನು ಸೂರೆ ಮಾಡುವಂಥ ಆಕರ್ಷಣೆಯನ್ನು ಹೊಂದಿತ್ತು. ಇವಳ ವ್ಯಕ್ತಿತ್ವದ ಅಯಸ್ಕಾಂತದ ಮುಂದೆ ಯಾವ ವಿಭಾ ಪ್ರಭಾ ನಿಲ್ಲಲು ಸಮರ್ಥರಲ್ಲ ಎನಿಸಿತು. ಅವಳ ನಿರ್ಗಮದತ್ತಲೇ ನೋಡುತ್ತಿದ್ದ ಅವನನ್ನು ಗುರುದತ್ತನ್ನು ಕರೆ ಎಚ್ಚರಿಸಿತು. ಯಾರನ್ನ ನೋಡ್ತಾ ಕನ್ಸು ಕಾಣ್ತಾ ಇದೆಯೋ? ವಿಭಾ ಇರೋದು ಆ ಕಡೆ ಎಂದು ಅವನ ಬೆನ್ನಿಗೆ ಗುದ್ದಿದ. ಅದಕ್ಕೆ ನಾನು ಈ ಕಡೆ ಇರೋದು. ನಾನು ಅವಳು ಆಪೋಸಿಟ್ ಫೂಲ್. ಪ್ರದೀಪ್ ಅಸಡ್ಡೆಯಿಂದ ನುಡಿದಾಗ ಗುರುದತ್ ಕಣ್ಣು ಮಿಟುಕಿಸಿದ. ಆಪೋಸಿಟ್ ಫೂಲ್ಸೇ ಅಟ್ರಾಕ್ಟ್ ಆಗೋದು. ನೀನು ಉಪ್ಪು ಖಾರ ತಿನ್ನುವವನು ತಾನೇ? ಅವಳ ಬಗ್ಗೆ ಆಕರ್ಷಣೆ ಇಲ್ಲ ಅಂತ ಸುಳ್ಳು ಹೇಳ್ತೀಯ ಅಷ್ಟೇ. Why should I? Beauty natural ಆಗಿರಬೇಕು, ಫ್ಯಾಂಟಸಿ ಆಗಿರಬಾರ್ದು. ಉಪ್ಪು ಖಾರ ತಿನ್ನೋನು ಶೋಕೇಶ್ ಬೊಂಬೆನೇ ಲೈಕ್ ಮಾಡ್ತಾನಾ? ಯಾಕೋ ರಾಂಗ್ ಸೈಡ್ ಓಡ್ತಾ ಇದೆಯಲ್ಲೋ? ನೀನ್ಯಾಕೆ ಲವ್ ಮಾಡ್ಬೇಕು ಹೇಳು? ನಿಮ್ಮ ತಂದೆ ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ತಗೊಂಡು ಕರೋಡ್ಪತಿ ಮಗಳೇ ನಿನಗೋಸ್ಕರ ತರ್ತಾರೆ. ಇನ್ನು ನಮ್ಮಂಥ ಬಡಪಾಯಿಗಳು ಹುಡುಗಿರಿಗೆ ಲೈನ್ ಹೊಡಿಬೇಕು. ಪ್ರದೀಪ್ ಏನು ಉತ್ತರಿಸದೆ ಬೈಕ್ನ ಕೀಯೊಡನೆ ಆಟವಾಡ್ತಾ ಕುಳಿತಿದ್ದ.
ಪೂರ್ವಿ ಮನೆಗೆ ಬರುವ ಹೊತ್ತಿಗೆ ಮನೋರಮ್ಮ ಮುರುಳಿಗೆ ಗಂಜಿ ಮಾಡಿಕೊಟ್ಟಿದ್ರು. ಅವನಿಗೆ ಜ್ವರ ಹತೋಟಿಗೆ ಬಂದಿತ್ತು. ಏದುತ್ತಾ ಬಂದ ಮಗಳನ್ನು ಕಂಡು ನಸುನಕ್ಕ. ನೋಡ್ದ್ಯಾ ಮನು, ಅವಳು ಆಸ್ಪತ್ರೆಯಿಂದ ಬೇಗ ಬರ್ತಾಳೆ ಅಂತ ನಾನು ಹೇಳಲಿಲ್ವಾ? ಹ್ಞೂ, ಕರುಳು ಸಂಬಂಧ ಎಲ್ಲಪ್ಪ ಹೋಗುತ್ತೆ. ಹೋಗೆ ಪೂರ್ವಿ, ಕೈ ಕಾಲು ತೊಳ್ಕೊಂಡು ಊಟ ಮಾಡು. ಮುಖ ನೋಡು, ಯಾವ ಪಾಟಿ ಬಾಡ್ ಹೋಗಿದೆ. ನೀನು ಊಟ ತಿಂಡಿ ಬಿಟ್ಟು ಆಸ್ಪತ್ರೆಯಲ್ಲಿ ದುಡಿಲಿಲ್ಲ ಅಂತ ಯಾರು ಅಳ್ತಾ ಇದ್ರಾ? ಮನೋರಮ್ಮ ಅವಳ ಕೆಂಪಾದ ಮುಖ, ಕೆದರಿದ ಮುಂಗುರುಳು ನೋಡುತ್ತಾ ಅಸಹನೆ ವ್ಯಕ್ತಪಡಿಸಿದ್ಲು. ತಾಳು ಅತ್ತೆ, ಮೊದಲು ಅಪ್ಪನನ್ನು ವಿಚಾರಿಸ್ಕೊಳ್ತೀನಿ, ಆಮೇಲೆ ನಿನ್ನ ಭಾಷಣ ಕೇಳ್ತೀನಿ. ಪೂರ್ವಿ ಸಿಡುಕಿ ತಂದೆಯ ಪಕ್ಕ ಕುಳಿತು ಪರೀಕ್ಷಿಸಿದ್ಲು. ಜ್ವರ ಇಲ್ಲ ಈಗ, ನನ್ನ ಮಾತು ಕೇಳು, ಮೂರು ದಿನ ಸಿ ಎಲ್ ಹಾಕಿಬಿಡಿ. ಜ್ವರ ಬಂದ ಮೇಲೆ ಸುಸ್ತು ಎರಡು ದಿನ ಇರುತ್ತೆ, ಅದೆಲ್ಲ ಆಮೇಲೆ. ಹೋಗೆ ಊಟ ಮಾಡು, ಮನೋರಮ್ಮ ಗದರಿದ್ಲು. ಪೂರ್ವಿ ಊಟ ಮುಗಿಸಿ ಬರುವ ಹೊತ್ತಿಗೆ ಮುರಳಿ ಹಗುರವಾದ ನಿದ್ದೆಯ ಮಂಪರಿನಲ್ಲಿದ್ದ. ಅವಳ ಕೆದರಿದ ತಲೆ ಕಂಡು ಮನೋರಮ್ಮ ಕರೆದರು. ಇಲ್ಬಾ, ನನ್ನ ಕೈ ಬಿಡುವಾಗಿದೆ, ತಲೆ ಬಾಚ್ತೀನಿ. ನಿನ್ನ ಕೂದಲಿಗೆ ಕೊಬ್ಬರಿ ಎಣ್ಣೆ ಬೇಕಾಗತ್ತೆ. ಒಳ್ಳೆ ಒಣಗಿದ ಹುಲ್ ಆದ ಹಾಗಿದೆ. ಈಗ ಇದೇ ಫ್ಯಾಷನ್ ಗೊತ್ತಾ? ಫ್ಯಾಷನ್ ಮನೆ ಹಾಳಾಯಿತು, ಅದಕ್ಕೆ ಕೂದಲು ಹಾಳು ಮಾಡ್ಕೊಬೇಕಾ? ಈಗಾಗಲೇ ನಿನ್ನ ಜಡೆ ಅರ್ಧಕ್ಕರ್ಧ ತೆಳ್ಳಗಾಗಿ ಹೋಗಿದೆ. ನನಗೆ ಈ ಪಾಟಿ ಕೂದಲು ಹಾರೈಕೆ ಮಾಡ್ಕೊಳ್ಳೋಕ್ಕೆ ಟೈಮ್ ಎಲ್ಲಿದೆ? ಅದಕ್ಕೆ ಶಾರ್ಟ್ ಮಾಡಿಸ್ಬಿಡೋಣ ಅಂತಿದ್ದೀನಿ. ಸದ್ಯ ಆ ಕೆಲಸ ಮಾಡಿಯಾ. ಹೆಣ್ಮಕ್ಕಳಿಗೆ ಉದ್ದ ಕೂದಲೇ ಲಕ್ಷಣ. ನಿಮ್ಮಮ್ಮಂಗೆ ಗುಂಗುರು ಕೂದಲಾದರೂ ಮಂಡಿವರೆಗೂ ಬರೋದು. ನಿನ್ನ ಬಾಣತನದಲ್ಲಂತೂ ಅವಳಿಗೆ ನಾನೇ ನೀರು ಹಾಕಿ ಎರೆಯುತ್ತಿದ್ದೆ. ಅವಳ ಕೂದಲು ಉಜ್ಜೋದ್ರಲ್ಲಿ ನನ್ನ ರಟ್ಟೆ ಬಿದ್ದು ಹೋಗೋದು. ಮನೋರಮ್ಮ ಹೇಳುತ್ತಿದ್ದಂತೆ ಪೂರ್ವಿ ಗೊಣಗಿದ್ಲು. ನೀನು ಬಿಗಿಯಾಗಿ ಜಡೆ ಹಾಕಬೇಡ, ನನ್ನ ಮುಖಕ್ಕೆ ಅದು ಚೆನ್ನಾಗಿ ಕಾಣಲ್ಲ. ನಿನ್ಗೇನಾಗಿದೆಯೇ? ಲಕ್ಷಣವಾಗಿ ಇದ್ದೀಯಾ. ದೇವರು ಕೊಟ್ಟಿರೋ ರೂಪ ಸಾಕು. ಇನ್ನೊಬ್ಬರ ಬದುಕು ಹಾಳು ಮಾಡೋ ಸೌಂದರ್ಯ ಇದ್ರೆಷ್ಟು ಬಿಟ್ಟರೆಷ್ಟು. ಮನೋರಮ್ಮ ದನಿ ಏರಿಸಿದಾಗ ಪೂರ್ವಿ ಬಾಚಣಿಗೆ ಕಿತ್ಕೊಂಡ್ಳು. ಅತ್ತೆ, ನಿನ್ನ ವಾಲ್ಯೂಮ್ ಕಡಿಮೆ ಮಾಡ್ತೀಯಾ? ಇದು ಹಳೆ ಕಾಲದ ಮನೆ, ಗೋಡೆಗಳು ಬಿದ್ದು ಹೋದವು. ಹೌದೇ, ನಾನು ಕೆಟ್ಟವಳು. ನಯವಾಗಿ ಮಾತನಾಡಿ ಕತ್ತು ಕುಯ್ಯೋರು ಯಾವತ್ತೂ ಒಳ್ಳೆಯವರೇ. ಮನೋರಮ್ಮ ಜೋರಾಗಿ ಹೇಳುತ್ತಿರುವಾಗ ಹೊರಗಡೆ ಕಾಲಿಂಗ್ ಬೆಲ್ ಸದ್ದಾಯಿತು. ನೋಡ್ದ್ಯಾ, ಅಕ್ಕಪಕ್ಕದವರು ನಿನ್ನ ಗಂಟಲು ಕೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಬೇಕು. ಪೂರ್ವಿ ಹಾಸ್ಯ ಮಾಡಿದಾಗ ಮನೋರಮ್ಮ ಹುಬ್ಬುಗಂಟಾಕಿ ಒಳ ನಡೆದರು. ಪೂರ್ವಿ ಬಾಗಿಲು ತೆಗೆದಾಗ ಅನಿರೀಕ್ಷಿತ ಆಶ್ಚರ್ಯದಿಂದ ಉದ್ಗರಿಸಿದ್ಲು. ಓ ಗಾಡ್, ನೀವಾ? ದೇವರನ್ನು ನೆನೆಸ್ಕೊಳ್ಳೋಕ್ಕೆ ನಾನೇನು ಕಳ್ಳನ, ದರೋಡೆಕೋರನ?
ಪ್ರದೀಪ್ ನಗುತ್ತಾ ಒಳಗೆ ಬಂದ. ಅವನ ಹಿಂದೆ ಗುರುದತ್ ನೋಡಿ ಪೂರ್ವಿ ಸ್ವಾಗತಿಸಿದ್ಲು. ಒಳಗೆ ಬನ್ನಿ, ಮನೆ ಹೇಗೆ ಕಂಡಿಡಿದ್ರಿ? ನಮಗೆ ಬೇಕಾದವರನ್ನು ನಾವು ಪಾತಾಳದಲ್ಲಿದ್ದರೂ ಬಿಡಲ್ಲ, ಪ್ರದೀಪ್ ಹೇಳಿದಾಗ ಅವಳು ರಂಗೇರಿದ್ಲು. ಬಂದೆ, ಸ್ವಲ್ಪ ಕಾಫಿ ತರ್ತೀನಿ ಎನ್ನುತ್ತಾ ಒಳ ಓಡಿದ್ಲು. ಅಲ್ಲೇ ಇದ್ದ ಕನ್ನಡಿಯಲ್ಲಿ ಮುಂಗುರುಳು ತೀಡಿ ಮುಖಕ್ಕೆ ನಯವಾಗಿ ಪೌಡರ್ ಹಚ್ಕೊಂಡಿದ್ದನ್ನು ಮನೋರಮ್ಮ ಗಮನಿಸಿದ್ರು. ಯಾರೇ ಪೂರ್ವಿ ಬಂದಿರೋದು? ನನ್ನ ಕಲೀಗ್ಸ್. ಅತ್ತೆ, ಅವರಿಗೆ ಕಾಫಿ ಮಾಡಿಕೊಡ್ತೀಯಾ? ಪೂರ್ವಿ ಹೊರಗೆ ಬಂದಾಗ ಅವಳ ಅಲಂಕಾರದಲ್ಲಿ ಬದಲಾವಣೆ ಕಂಡು ಪ್ರದೀಪ್ ತುಟಿ ಅಂಚಿನಲ್ಲಿ ನಕ್ಕ. ನಿಮ್ಮ ತಂದೆ ಹೇಗಿದ್ದಾರೆ? ಪರವಾಗಿಲ್ಲ, he is better. ನಾನು ಇವತ್ತು ಡ್ಯೂಟಿ ತಪ್ಪಿಸ್ಕೊಂಡಿದ್ದು ವ್ಯರ್ಥ ಆಯಿತು. ನಿಮಗೆ ಅದರಿಂದ ತೊಂದರೆ ಆಗಿಲ್ಲ ತಾನೇ? ನೆವರ್. ನಿಮಗೇನಾದರೂ ತೊಂದರೆ ಇದ್ದರೆ ಹೆಲ್ಪ್ ಮಾಡೋಣ ಅಂತ ಬಂದ್ವಿ, ಪ್ರದೀಪ್ ಹೇಳುವಾಗ ಮನೋರಮ್ಮ ಕಾಫಿ ತಂದರು. ಅತ್ತೆ, ಇವರಿಬ್ಬರು ನನ್ನ ಸಹೋದ್ಯೋಗಿಗಳು, ಡಾಕ್ಟರ್ ಪ್ರದೀಪ್, ಇವರು ಡಾಕ್ಟರ್ ಗುರುದತ್, ಪೂರ್ವಿ ಪರಿಚಯಿಸ ಮಾಡಿಕೊಟ್ಲು. ಸಂತೋಷಪ್ಪ, ಮನೋರಮ್ಮ ಕಾಫಿ ಕೊಡುತ್ತಾ ಪ್ರದೀಪ್ನತ್ತ ದೀರ್ಘವಾಗಿ ನೋಡಿದ್ರು. ತಪ್ಪು ತಿಳಿಬೇಡಪ್ಪ, ನೀವು ಯಾವ ಜನ ಗೊತ್ತಾಗಲಿಲ್ಲ. ಪೂರ್ವಿಯ ಮುಖ ಗಂಟಾಯಿತು. ಗುರುದತ್ ತಲೆ ಕೆದರಿಕೊಂಡ. ಪ್ರದೀಪ್ನ ಮುಖದ ಮೇಲಿನ ನಗೆ ಮಾಸ್ಲಿಲ್ಲ. ಆಂಟಿ, ನಾನು ಮನುಷ್ಯ ಜಾತಿಯವನೇ, ಹೆದರಬೇಡಿ. ಅತ್ತೆ, ನಿನಗೆ ಯಾರ ಹತ್ರ ಏನು ಕೇಳಬೇಕು ಅಂತಲೇ ಗೊತ್ತಾಗಲ್ಲ. ಪ್ರದೀಪ್, ಮಿಸ್ಟೇಕ್ ಮಾಡ್ಕೊಬೇಡಿ, ನಮ್ಮ ಸೋದರತ್ತೆ ಇವರು ಹಳೆಯ ಕಾಲದವರು, ಅವರ ಸ್ವಭಾವವೇ ಹಾಗೆ. ಹೌದಪ್ಪ, ನೀವೆಲ್ಲ ಈಗಿನ ಕಾಲದ ಹುಡುಗರು, ನಾನು ಕೇಳಿದ್ದಕ್ಕೆ ಬೇಜಾರು ಮಾಡ್ಕೊಬೇಡಿ. ಮನೋರಮ್ಮ ಮೈ ತುಂಬ ಸೆರಗು ಹೊದ್ದು ಒಳ ನಡೆದರು. ಪೂರ್ವಿ ಅವರಿಬ್ಬರನ್ನು ಒಳ ಕರೆದೊಯ್ದು ತಂದೆಯ ಪರಿಚಯವನ್ನು ಮಾಡಿಕೊಳ್ಳಲು. ಪ್ರದೀಪ್ನಿಗೆ ಮುರುಳಿಯ ಸೌಮ್ಯ ಮುಖಭಾವ ಕಂಡು ಗೌರವ ಭಾವನೆ ಮೂಡಿತು. ನಿಮಗೆ ಹುಷಾರಿಲ್ಲ ಅಂತ ಪೂರ್ವಿ ತುಂಬ ಬೇಜಾರು ಮಾಡಿಕೊಂಡಿದ್ದಾರೆ. Get well soon sir. ಮುರುಳಿಯ ಕೈಗಳನ್ನು ಹಿಡಿದು ಪ್ರದೀಪ್ ಆತ್ಮೀಯವಾಗಿ ಹಾರೈಸಿದಾಗ ಮುರುಳಿ ನಸುನಕ್ಕ. ಅವನ ಭುಜ ತಟ್ಟಿದ. ಬಾವಿ ಮಾವನವ್ರಿಗೆ ನಮಸ್ಕಾರ ಮಾಡಲ್ವಾ? ಗುರುದತ್ ಪಿಸುಧ್ವನಿಯಲ್ಲಿ ರೇಗಿಸಿದಾಗ ಪ್ರದೀಪ್ ಅವನ ಸೊಂಟ ತಿವಿದ. ಮಾನ ಕಳಿಬೇಡ, ಸುಮ್ಮನೆ ಇರೋ. ಪೂರ್ವಿ ಕೇಳಿಸ್ಕೊಂಡ್ರೆ ನನ್ನ ಜೊತೆ ಮಾತನಾಡೋದೇ ಬಿಟ್ಬಿಡ್ತಾಳೆ. ಊಟ ಮಾಡಿಕೊಂಡೇ ಹೋಗಿ, ಅಷ್ಟು ವಿಶ್ವಾಸದಿಂದ ಬಂದಿದ್ದೀರಾ, ಮುರಳಿ ಉಪಚರಿಸಿದಾಗ ಪ್ರದೀಪ್ ಎದ್ದು ನಿಂತ. ಇಲ್ಲ ಇಲ್ಲ, ಇನ್ನೊಂದು ದಿನ ಬರ್ತೀನಿ. ಪೂರ್ವಿಗೆ ಡ್ಯೂಟಿ ಬಗ್ಗೆ ಏನೋ ಹೇಳಬೇಕಿತ್ತು, ಅದಕ್ಕೆ ಬಂದಿದ್ವಿ. ಬೈ ಬಾಯ್ ಪೂರ್ವಿ ಎಂದು ಗುರುದತ್ತನನ್ನು ಎಳ್ಕೊಂಡೇ ಹೊರಟ. ಬರ್ತೀನಿ, ಗುರುದತ್ ಕೈಯಾಡಿಸಿದ. ಬೈಕ್ ಮರೆಯಾಗೋವರೆಗೂ ಅಲ್ಲೇ ನಿಂತಿದ್ದ ಪೂರ್ವಿ ನಿಧಾನವಾಗಿ ಒಳಗೆ ಬಂದ್ಲು.
ಥೂ, ಏನತ್ತೆ ನೀನು? ನಿನ್ನಿಂದ ಇವತ್ತು ನನ್ನ ಫ್ರೆಂಡ್ಸ್ ಎದುರಿಗೆ ಮರ್ಯಾದೆ ಹೋಯಿತು. ಅವರು ಯಾವ ಜಾತಿಯಾದರೆ ನಿನಗೇನು? ನೀನೇನು ಅವರನ್ನು ಅಳಿಯನಾಗಿ ಮಾಡ್ಕೊಳ್ಬೇಕಾಗಿದೆಯಾ ಎಂದು ಅತ್ತೆಯನ್ನು ತರಾಟೆಗೆ ತೆಗೆದುಕೊಂಡ್ಳು. ಇಲ್ವೇ ಪೂರ್ವಿ, ಆ ಹುಡುಗ ತುಂಬ ಲಕ್ಷಣವಾಗಿದ್ದಾನೆ, ಯಾರ ಪೈಕಿ ಅಂತ ವಿಚಾರಿಸ್ಕೊಂಡೆ. ನನಗೆ ಹೆಣ್ಮಕ್ಳಿಲ್ಲ ಅಂತ ಹಂಗಿಸ್ತೀಯೇನೋ? ನೀನು ನನ್ನ ಮಗಳಲ್ವಾ? ಮನೋರಮ ಸೋಲದೆ ನುಡಿದಾಗ ಪೂರ್ವಿ ಅವರನ್ನು ಅಪ್ಪಿದಳು. ಅಯ್ಯೋ, ಒಳ್ಳೆ ಅತ್ತೆ ನೀನು. ನನಗೆ ಇಲ್ಲದ ಕನಸುಗಳು ನಿನಗ್ಯಾಕೆ? ಅವರು ನೋಡೋಕೆ ಅಷ್ಟು ಚೆನ್ನಾಗಿದ್ದಾರೆ, ತುಂಬ ಶ್ರೀಮಂತರಂತೆ. ಅವರೆಲ್ಲಿ ನಾವೆಲ್ಲಿ ಎನ್ನುವಾಗ ಅವಳ ಧ್ವನಿ ಭಾರವಾಗಿತ್ತು. ಆ ಮಾತಿನಲ್ಲಿ ಕೊಂಚವೂ ವ್ಯಥೆ ಇರಲಿಲ್ಲ. ಅವನು ಕುಬೇರನ ಮೊಮ್ಮಗನೇ ಆಗಲಿ, ನಿಮ್ಮಪ್ಪನಿಗಿರೋದು ನೀನು ಒಬ್ಬಳೇ ಮಗಳು. ಮುಂದೆ ಡಾಕ್ಟ್ರಾಗಿ ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತೀಯ. ನಿನ್ನ ಮಾತು ಕೇಳಿದರೆ ಅಳಬೇಕು ನಗಬೇಕು ಗೊತ್ತಾಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಡಾಕ್ಟರ್ಗಳು ನೊಣ ಹೊಡ್ಕೊಂಡು ಕೂತಿರ್ತಾರೆ. ಎಲ್ಲರೂ ಸಾವಿರಾರು ರೂಪಾಯಿ ಸಂಪಾದಿಸ್ತಾರಾ? ಆ ಪಕ್ಷಕ್ಕೆ ನೀನು ಯಾಕೆ ಮೆಡಿಕಲ್ ಸೇರಬೇಕಾಗಿತ್ತು? ಅದೇ ಹಣ ನಿನ್ನ ಮದುವೆಗೆ ಇಟ್ಟಿದ್ರೆ ಆಗ್ತಿರ್ಲಿಲ್ವಾ? ಮನೋರಮ ಖಾರವಾಗಿ ಪ್ರಶ್ನಿಸಿದ್ಲು. ಸದ್ಯ ಯಾರೋ ದುರಾಸೆ ಜನಕ್ಕೆ ವರದಕ್ಷಿಣೆಯಾಗಿ ಸುರಿಯೋಕ್ಕಿಂತ ಆ ದುಡ್ಡು ನಾಲ್ಕು ಜನ ಬಡವರ ಸೇವೆ ಮಾಡೋಕ್ಕೆ ಉಪಯೋಗಿಸಿದ್ರೆ ಎಷ್ಟೋ ಪುಣ್ಯ ಬರುತ್ತೆ. ನಿಮಗೆ ಮೊದಲಿನಿಂದಲೂ ನನ್ನ ಓದಿನ ಮೇಲೆ ಕಣ್ಣು, ಪೂರ್ವಿಯು ದಬಾಯಿಸಿದ್ಲು. ಪ್ರದೀಪ್ ಮನೆಗೆ ಬಂದಾಗ ರಘುವೀರಯ್ಯ ಎಂದಿನಂತೆ ತಮ್ಮ ರೂಮಿನಲ್ಲಿ ಗಾಜಿನ ಸೀಸೆಯೊಡನೆ ಮತ್ತೇರಿ ಕುಳಿತಿದ್ರು. ಯಮುನಾ ಅವನ ಗಮನ ಕಂಡು ಒಳಗಿನಿಂದ ಬಂದರು. ಬಾ ಪ್ರದೀಪ್, ಯಾಕಿಷ್ಟು ಲೇಟು? ಪ್ರತಿಮಾ ನಿನಗೋಸ್ಕರ ಊಟಕ್ಕೆ ಕಾಯ್ತಾ ಇದ್ದಾಳೆ. ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ. ಪ್ರದೀಪ್ ಮಹಡಿ ಏರಿದ. ದೊಡ್ಡ ದೇಗುಲದಂಥ ಮನೆಯದು. ಮೂರಂತಸ್ತಿನ ಬಂಗಲೆಯಲ್ಲಿ ಎರಡನೆಯ ಅಂತಸ್ತು ಪೂರ ಅವನ ಸಾಮ್ರಾಜ್ಯವಾಗಿತ್ತು. ಒಂದು ಸಿಟ್ಟಿಂಗ್ ರೂಮ್, ಸ್ಟಡಿ ರೂಮ್, ಮತ್ತೊಂದು ಬೆಡ್ರೂಮ್. ಅವನ ಏಕಾಂಗಿತನಕ್ಕೆ ವಿಶಾಲವಾದ ಸಿಟೌಟ್ ಇತ್ತು. ಅವನ ಚಟುವಟಿಕೆಗಳಿಗೆ ಯಾರೂ ಅಡ್ಡಿ ಬರ್ತಿರಲಿಲ್ಲ. ಪ್ರದೀಪ್ ತಾಯಿ ತಂಗಿಯ ಜೊತೆ ಊಟಕ್ಕೆ ಕುಳಿತ ಮೇಲೆ ಭಟ್ರು ಬಡಿಸತೊಡಗಿದ್ರು. ಭಟ್ರೆ, ರಾಯರಿಗೆ ಊಟ ಕೊಟ್ಟಾಯ್ತಾ? ಯಮುನಾ ಕೇಳಿದಾಗ ಭಟ್ರು ಮಾಮೂಲಿಯಾಗಿ ಉತ್ತರಿಸಿದ್ರು. ರೂಮಿಗೆ ತಗೊಂಡು ಹೋಗಿ ಕೊಟ್ಟೆ. ಇದು ಅಪರೂಪದ ಸಂಗತಿಯಾಗಿರಲಿಲ್ಲ. ಪ್ರದೀಪ್ನಿಗೆ ಬುದ್ಧಿ ಬಂದಾಗಿನಿಂದ ರಘುವೀರಯ್ಯ ಎಂದೂ ಹೆಂಡತಿ ಮಕ್ಕಳೊಡನೆ ಊಟಕ್ಕೆ ಕೂರುವ ಅಭ್ಯಾಸವಿಟ್ಟಿರಲಿಲ್ಲ.
ಅವರು ತಮ್ಮ ಸಂಸಾರವನ್ನು ಎಲ್ಲಿಗೂ ಕರೆದೊಯ್ಯುತ್ತಿರಲಿಲ್ಲ. ಬಿಸ್ನೆಸ್ ವಲಯದಲ್ಲಿ ಮುಳುಗಿ ಹೋಗಿದ್ರು. ಸಂಜೆ ಏಳುವರೆಯಾದರೆ ಪಾನೀಯ ಸೇವನೆ ಆರಂಭ. ಪ್ರದೀಪ್ನ ಮನೆಯಲ್ಲಿ ಇಬ್ಬರು ಆಳ್ಗಳು, ಅಡಿಗೆ ಭಟ್ರು, ಯಮುನಾ, ಪ್ರತಿಮಾ ಇದ್ರು. ಯಾರೂ ಪರಸ್ಪರ ಬಾಯಿ ತುಂಬ ಮಾತನಾಡಿದ್ದೇ ಇಲ್ಲ. ಬೆಲೆ ಬಾಳುವ ಫರ್ನಿಚರ್, ವಾಲ್ ಪೇಂಟಿಂಗ್ಗಳು, ತೂಗು ದೀಪಗಳು, ಆಧುನಿಕ ಸಾಮಗ್ರಿಗಳೇ ಮನೆಯಲ್ಲಿ ತುಂಬ ಅಧಿಕಾರ ಸ್ಥಾಪಿಸಿಕೊಂಡಿದ್ದವು. ಪೂರ್ವಿಯ ನೆನಪಾದಾಗ ಅವನ ತುಟಿಗಳಲ್ಲಿ ಮಂದಹಾಸ ಇಣುಕಿತು. ತಮ್ಮೆಲ್ಲರ ಬಳಿ ಮಿತಭಾಷಿಯಾಗಿ ಗಂಭೀರವಾಗಿರುವ ಹುಡುಗಿ ಮನೆಯಲ್ಲಿ ಎಷ್ಟು ಲವಲವಿಕೆಯಿಂದ ವರ್ತಿಸ್ತಾಳೆ. ತನಗೆ ತಂದೆ ತಾಯಿ ತಂಗಿ ಇದ್ದೂ ಇಲ್ಲದಂತೆ. ಇದುವರೆವಿಗೂ ಜೀವನದಲ್ಲಿ ಬರಿಯ ವೈಭವ ಸುಖವೇ ಎಂದು ಭಾವಿಸುವ ಜನರ ನಡುವೆ ಬೆಳೆದ ಪ್ರದೀಪನಿಗೆ ಬದುಕಿನಲ್ಲಿ ಸಣ್ಣ ಪುಟ್ಟ ಘಟನೆಗಳು ಎಂಥ ಸಂತೋಷ ನೆಮ್ಮದಿ ಕೊಡುತ್ತದೆ ಎಂದು ಪೂರ್ವಿಯ ಪರಿಚಯವಾದ ನಂತರ ಅರಿತಿದ್ದ. ಪೂರ್ವಿಯ ಸರಳ ಸ್ವಭಾವ, ಚುರುಕು ಬುದ್ಧಿ, ನಿಷ್ಕಲ್ಮಶ ನಡೆ ನುಡಿ ಅವನನ್ನು ಸೂಜಿಗಲ್ಲಿನಂತೆ ಆಕರ್ಷಿಸಿತು. ಅವನು ರೂಪವಂತ, ಶ್ರೀಮಂತನೆಂದು ಪೂರ್ವಿಗೆ ಗೊತ್ತಿದ್ರೂ ಅವನನ್ನು ಸೆಳೆಯಲಾಗಲಿಲ್ಲ, ಆಕರ್ಷಿಸಲೂ ಆಗಲಿಲ್ಲ, ಪ್ರಯತ್ನಿಸುತ್ತಿರಲಿಲ್ಲ. ಪೂರ್ವಿ, ಈ ಸೀರೆ ನಿಮಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಎಂದವನು ಪ್ರಶಂಸೆ ಮಾಡಿದ್ರೆ thanks ಎನ್ನುತ್ತಿದ್ಲು. ಎಂದಾದರೂ ಅವಳಿಗೊಪ್ಪದ ಅಲಂಕಾರ ಮಾಡಿಕೊಂಡಾಗ ಅವನು ನೇರವಾಗಿ ಹೇಳುತ್ತಿದ್ದ. Please subscribe the channel, like and share. Thank you.